ಅಕ್ಕ, ಇರಕ್ಕ ಇರಕ್ಕ, ನಾಗಕ್ಕ, ಒಬ್ಬರು ಪತ್ತೆ ಇಲ್ಲ ಹೋಗು.
ಯಾಕೆ ಬಂಗಾರಿ?
ಅದ್ಯಾಕೆ ಹೊಸ ಸೀರೆ ಉಟ್ಕೊಂಡಿಲ್ಲ?
ಅಯ್ಯ, ಆಮೇಲೆ ಉಟ್ಕೊಂಡ್ರೆ ಆಯ್ತು ಬಿಡಮ್ಮ.
ನನಗೆ ಮಾತ್ರ ಉಡಿಸ್ಬಿಟ್ರಿ ಎಲ್ಲರೂ ಸೇರ್ಕೊಂಡು, ಇವಾಗ ನೀವ್ಯಾಕೆ ಉಟ್ಕೊಂಡಿಲ್ಲ?
ನೀನು ಆರಾಮಾಗಿರುವ ಕೆಲ್ಸಗಳವೆ, ಕೆಲ್ಸಗಳು ಮುಗಿಸ್ಬಿಟ್ಟು ನಾವು ಬರ್ತೀರಿ, ಆಮೇಲೆ ಉಟ್ಕೊಂಡ್ರೆ ಆಯ್ತು. ಇದು ತಿಂಡಿ ತಿನ್ಬಿಟ್ಟು ಬಂದ ಚಿತ್ರಾನ್ನ ಮಾಡೋರಂತೆ.
ಹ್ಞೂ, ತಿನ್ಬಿಟ್ಟು ಬನ್ನಕ್ಕೋ, ನೀನು ಹೋಗು, ತಿನ್ಬಿಟ್ಟು ಹೋಗಿ, ಇಬ್ರು ಹೋಗಿ.
ಓದ್ತಿರು ಓದ್ತಿರು, ಇಲ್ಲೇ ಇರಮ್ಮ. ಹುಡುಗರನ್ನ ಬಂದ್ಬಿಟ್ಟಾರು, ಅಲ್ಲಿ ದೀಪಗಳವೆ, ಆ ಓಂ ಕುಂಡ ಇನ್ನೂ ಉರಿತಾನೆ ಐತೆ, ಹುಷಾರು, ಇಲ್ಲೇ ಇರುವ.
ಹ್ಞೂ, ಇರ್ತೀನಿ ಹೋಗಕ್ಕ. ಏನು ಪುಣ್ಯ ಮಾಡಿದ್ನೋ ಏನೋ, ಹೋಗೋ ಕಾಲದಾಗ ಎಲ್ಲರ ಪ್ರೀತಿ ಸಿಕ್ಕತ್ತೆ. ಸ್ವಂತ ಅಕ್ಕನಾಗಿದ್ರು ಇಷ್ಟು ಚೆನ್ನಾಗಿ ನೋಡ್ಕೊತಾ ಇರಲಿಲ್ಲೇನೋ ಏನು. ರಾತ್ರಿಯಿಂದ ನನ್ನ ಬಿಡೇ ಬಿಟ್ರು. ಹ್ಞೂ, ಪಕ್ಕಕ್ಕನ ಬಿಟ್ರು. ನವಗ್ರಹರ ಪೂಜೆನ ಇಲ್ಲಿ ಮಾಡಿದ್ರು, ಅಷ್ಟಲಕ್ಷ್ಮಿ ಪೂಜೆ ಅಲ್ಲಿ ಮಾಡವ್ರೆ. ಅಲ್ಲಿ ಅದ್ಯಾರವ್ರ ಏನೋ, ಈ ಹುಡುಗ್ರೇನೋ ಹೋಗಿ ಬೀಳ್ಸ್ಬಿಡ್ತಾರೋ ಏನೋ. ಬೀಳ್ಸೋದೆಲ್ಲ ನೋಡ್ಕೊಂಡೆ, ಆ ಬಟ್ಟೆಗಳು ಏನೋ ನಾಟಿಗಿನ್ಕೊಂಬಿಟ್ರೆ ಏನು ಮಾಡೋದು? ಹ್ಞೂ, ಎಲ್ಲಿಂದ ತರಿಸಿದ್ನೋ ಈ ದೇವ್ರುಗಳನ್ನ ನಮ್ಮನ್ನು ಕೇಳ್ಬೇಕು ತಡಿ. ಹ್ಞೂ, ನೆನ್ನೆ ಯಾರೋ ಬಂದು ಎಲ್ಲ ಜೋಡಿಸ್ಬಿಟ್ಟು ಹೋಗ್ತಾಯಿದ್ರು. ಏನು ವಾಪಸ್ ಕೊಡ್ತಾರೋ ಇಲ್ಲ ಇವು ಇಲ್ಲೇ ಇರ್ತವ? ಸ್ವಂತ ತಂಗಿ ಆಗಿದ್ರೆ ಇನ್ನೆಷ್ಟು ಚೆನ್ನಾಗಿ ನೋಡ್ಕೊಳೋರು ನನ್ನನ್ನು. ಅಯ್ಯೋ ಭಗವಂತ, ಹೋಗು. ಅತ್ತೆ, ಊಟ ತಿಂದ? ಊಟ ಚಿಕ್ಕಣ ತಿನ್ನೆ, ನೀನು ತಿಂದೇನಾ? ಹ್ಞೂ ತಿನ್ನೆ. ಹುಷಾರತ್ತೆ, ಹುಡುಗರು ಸರಿಲ್ಲ, ತೀಟೆ ನೋಡ್ಕೊಂತೀನಿ ಹೋಗಪ್ಪ. ಏನನ್ನ ಬೀಳ್ಸಾಕಿ ಹೊಡೆದೋದ್ರೆ ಪರವಾಗಿಲ್ಲ, ಬೆಂಕಿ ಅದು ಹತ್ರಕ್ಕೆ ಹೋಗ್ಬಿಡ್ತಾರೇನೋ ದಿಗ್ಲಷ್ಟೇ. ಅಯ್ಯೋ ಸಿದ್ಗಳು ಅಂತ ಚೆನ್ನಾಗಿ ತಿಳಿಯೋದು, ನಾನು ನೋಡ್ಕೊಂತೀನಿ, ನೀನು ಹೋಗಪ್ಪ. ಸ್ವಾಮಿ ನಮ್ಮಪ್ಪ, ನಾನೇ ಹೋಗಪ್ಪ ಇಂಥ ಮನೆ ಕಟ್ಸೋದು. ನನ್ನ ಚಿಕ್ಕ ಮಗನ್ಗ ಕೋಟ್ಯಾಧೀಶ್ವರ ಮನೆಗ ಎಣ್ಣೆ ತಕೊಂಬಂದು ಮದುವೆ ಮಾಡ್ತೀನಪ್ಪ. ಅವರೇ ಮನೆ ಕಟ್ಸ್ಕೊಟ್ಬಿಡ್ಬೇಕು ಅಂತ ಕೋಟ್ಯಾಧೀಶ್ವರ ಮನೆಗೆ ಎಣ್ಣೆ ತತ್ತೀನಿ ನಾನು.
ಅಲ್ಲ, ಇವಳ ಹತ್ರ ಬಡ್ಡಿಗೆ ದುಡ್ಡು ಇಸ್ಕೊಂಬಂದವನಂತೆ ನಮ್ಮ ಯಜಮಾನ. ಹ್ಞೂ ಸರಿ, ಬಡ್ಡಿಗೆ ದುಡ್ಡು ಇಸ್ಕೊಂಬರ್ಲಿ. ಅದು ಇವಳು ಯಾಕೆ ಇಲ್ಲೇ ಅವಳೆ? ರಾತ್ರಿಂದ ಈರಿ ನಾಗಿ ಇಬ್ಬರು ಇವಳನ್ನ ಎಲ್ಲೂ ಇಕ್ಕರು. ಹಾಂ, ಬಡ್ಡಿ ದುಡ್ಡು ಕೊಟ್ಟನಾ ಇಲ್ಲ? ಕೊಟ್ಟಿದ್ದಂಗಿಲ್ಲ ಹೇಳು. ಕೊಟ್ಟಿದ್ರೆ ಎತ್ಕೊಂಡು ಹೊರಟೋಗಿರೋಳು, ಕೊಟ್ಟಿದ್ದಂಗಿಲ್ಲ. ಏನಮ್ಮ, ಬಡ್ಡಿ ದುಡ್ಡಿನ ನಮ್ಮ ಯಜಮಾನ್ ಕೊಟ್ಟಿಲ್ಲ ನಿಂಕ?
ಕೊಟ್ನು ಕೊಟ್ನು.
ಅದೇನೋ ನಾಗಿ ಈರಿ ನಿನ್ನ ಎಲ್ಲೂ ಇಕ್ಕುತ್ತಾ ಇಲ್ಲ? ಹಾಂ,
ನಮ್ಮ ಅಕ್ಕನವರು ಅದಕ್ಕೆ.
ವಾ, ಅವ್ರಿಗೂ ಬಡ್ಡಿಗೆ ದುಡ್ಡು ಕೊಟ್ಟಿದ್ಯಾ? ಸರಿ ಸರಿ ಸರಿ. ಹ್ಞೂ, ವಸೂಲಕ್ಕ ವಸೂಲಕ್ಕ. ಏನು ಅವ್ರ ಹತ್ರ ದುಡ್ಡಿಲ್ಲ, ದಂಡಿಗದೆ. ಹ್ಞೂ, ನಮ್ಮ ಯಜಮಾನ್ ಸಾಗಿಸ್ತಾ ಇರ್ತಾನೆ ಸಾಗಿಸ್ತಾ ಇರ್ತಾನೆ. ಇಸ್ಕೊ ಇಸ್ಕೊ. ಅದೇನೋ ನಿನ್ನ ಹತ್ರ ಬಡ್ಡಿಗೆ ದುಡ್ಡು ಇಸ್ಕೊಂಡಿದ್ದವ್ರು?
ಅಯ್ಯೋ ಕರ್ಮ, ನಾನೇನು ಕೊಡಲಿ ಅವ್ರಿಗೆ ಬಡ್ಡಿಗೆ ದುಡ್ಡು? ನಾನು ಕೊಟ್ಟಿಲ್ಲ.
ಎಷ್ಟು ಇಸ್ಕೊಂಡವ್ರೆ? ಹಾಂ, ಎಷ್ಟು ಇಸ್ಕೊಂಡವ್ರೆ ದಂಡಿಗೆ? ಅದೇನೋ ದುಡ್ಡು ಇವಳು ನಮ್ಮ ಈರಿ ಮನೆಗಿನ ಕಟ್ಸ್ಕೊಂಡವಳೆ. ಆಮ್ಯಾಕ ಇವಳು ನಮ್ಮ ನಾಗಿಕ ಮೊದಲೇ ದಂಡಿ ಕೊಟ್ಟಿದ್ನು. ಹ್ಞೂ, ಇವಾಗ ಏನು ಮನೆ ಕಟ್ಸ್ಕೊಡ್ತಾನೋ ಇಲ್ಲ ಜಮೀನು ತಗೊಡ್ತಾನೋ ಅದು ತಿಳಿದಂಕ. ನಿನ್ನ ಹತ್ರ ಯಾಕೆ ಆ ಸುಪ್ನಾತಿಗಳು ಆ ಬಡ್ಡಿ ಕಿಸ್ಕೊಂಡಿರೋದು? ಏನೋ ಒಳಗುಟ್ಟು ನೋಡು, ಹುಷಾರು. ಬಡ್ಡಿ ಕರೆಕ್ಟ್ಗ ವಸೂಲಕ್ಕ, ಆಮೇಲೆ ದುಡ್ಡೆಲ್ಲ ನೀಸ್ಕೊಂಬಿಡು. ಹ್ಞೂ,
ನಾನೇನಕ್ಕೆ ಅವ್ರಿಗೆ ಕೊಡಲಿ ಬಡ್ಡಿಗೆ ದುಡ್ಡು? ಹ್ಞೂ, ಅವ್ರನ್ನೇ ಬೇಕಾದಷ್ಟು ಕೊಟ್ಟವನೆ, ಅವ್ರಕ ಬೇಕಾದಷ್ಟು ಕೊಟ್ಟವನೆ. ಲಕ್ಷ್ಮಿನೇ ತಾಂಡವಾಡ್ತಾವಳೆ. ನನ್ನ ಹತ್ರ ಏನಕ್ಕೆ ಇಸ್ಕೊಂತಾರೆ ಬಡ್ಡಿಗೆ ದುಡ್ಡು?
ಅಲ್ಲ, ನಮ್ಮ ಯಜಮಾನ್ಗೆ ಏನು ದೂರ ಬುದ್ಧಿನಮ್ಮ? ಅದೇನು ದೂರ ಬುದ್ಧಿನೋ ನಾನು ಕಾಣೆ. ಹ್ಞೂ, ನಿನ್ನ ಹತ್ರ ಬಡ್ಡಿಗೆ ದುಡ್ಡು ಇಸ್ಕೊಂಡವನಂತಂದ್ರೆ ಏನೋ ಮರಮ ಇರಬೇಕು. ಹ್ಞೂ,
ನಾನೊಂದು ಹೇಳಿದ್ರೆ ಈ ಅಮ್ಮನೊಂದು ಹೇಳ್ತಾಳೆ. ಹೋಗ್ ಕರ್ಮ.
ಇಸ್ಕ ಇಸ್ಕ, ಬಡ್ಡಿಗೆ ದುಡ್ಡು ಇಸ್ಕೊಂಡು ಮಧ್ಯಾಹ್ನ ಒಬ್ಬಟ್ಟು ಊಟ ಹಾಕ್ತಾರೆ, ತಿನ್ಬಿಟ್ಟು ಊರು ಸೇರ್ಕ. ಹ್ಞೂ.
ಇಲ್ಲ ಇಲ್ಲ, ಇನ್ನೂ 2 ದಿವಸ ಹೋಗಲ್ಲ, ಇಲ್ಲೇ ಇರ್ತೀನಿ ನಾನು.
ಓ, ಇವಾಗ ಕೊಟ್ರೆ ಇವಾಗ ಯಾವತ್ತಿಯಾ? ಹ್ಞೂ ಸರಿ, ಹೋಗು ಹೋಗು. ನಮ್ಮ ಯಜಮಾನ್ ಎತ್ತ ಹೋಗೋಣ, ಅಲ್ಲಿ ಅಡುಗೆ ಮನೆ ಹತ್ರನೇ ಇರಬೇಕು. ನನ್ನ ಮಗಳ ಮನೆ ಹತ್ರ ಅಡುಗೆ ಮಾಡಿಸ್ತಾ ಇರೋದು. ಇಲ್ಲೆಲ್ಲ ದೇವ್ರು ಗಣೇಶನ ಎಲ್ಲ ಕೂರಿಸ್ಬಿಟ್ಟವ್ರೆ ಆಚೆ ಕಡೆ. ಊಟಕ್ಕೆ ಜಾಗ ಸಾಲಲ್ಲ ಅಂತ ನನ್ನ ಮಗಳ ಮನೆ ಮುಂದೆ ಊಟ ಹಾಕ್ಸ್ತಾ ಇರೋದು. ಹ್ಞೂ, ಏನು ಒಂದು 10 ಥರ ಪಲ್ಯ ಮಾಡ್ಸವನೆ, ಪಲಾವ್ ಮಾಡ್ಸವನೆ, ಒಬ್ಬಟ್ಟು ಮಾಡ್ಸವನೆ, ಆಮೇಲೆ ಬೋಂಡ ಮಾಡ್ಸವನೆ. ಒಬ್ಬಟ್ಟು ಮಾಡ್ಸಿರೋ ಸಾಲದು ಒಂದಿರ ಮೈಸೂರು ಪಾಕ್ ಕೂಡ ಮಾಡ್ಸವನೆ.
ಇವೆಲ್ಲ ಯಾರು ಕೇಳಿದ್ರು ಈ ಅಮ್ಮನ್ನ? ಅಯ್ಯೋ.
ಯಾರನ್ನ ಬಂದು ಮುಯ್ ದುಡ್ಡು ಕೊಟ್ರೆ ಈಸ್ಕೊಂಡು ನಿನ್ನ ಹತ್ರ ಇಕ್ಕ.
ಹ್ಞೂ ಆಯ್ತು ಆಯಿತು.
ಹ್ಞೂ ಈಸ್ಕ, ಎತ್ಕೊಂಡು ಗಿತ್ಕೊಂಡು ಹೋಗ್ಬಿಟ್ಟೆ ಊರ್ಕ.
ಅಲ್ಲ, ಇಷ್ಟು ನಂಬಿಕೆ ಇರೋ ಜಾಗದಾಗ ನಾನು 3 ಕಾಸನ್ನ 6 ಕಾಸನ್ನ ಎತ್ಕೊಂಡು ಹೋದ್ರೆ ನಂಬಿಕೆ ಹೋಗಲ್ಲ. ಎಷ್ಟು ನಂಬಿಕೆ ಇಕ್ಕೋರೆ ನನ್ನ ಮೇಲೆ. ಇಲ್ಲ ಹೋಗು, ಎತ್ಕೊಂಡು ಹೋಗಲ್ಲ ಹೋಗು.
ಏನೋ ಹಾಕ್ತಾರೆ 10 ರೂಪಾಯೋ 5 ರೂಪಾಯೋ. ನಮ್ಮ ಯಜಮಾನ ಹೋದ್ರೆ 100 200 ಹಾಕ್ತಾನೆ. ಹ್ಞೂ, ಮುಯ್ ಯಾರು ಹಾಕ್ತಾರೆ ಈ ಊರಾಗ? ಗತ್ಕೆಟ್ಟವ ಯಾರು ಹಾಕಲ್ಲ, 10 5 ರೂಪಾಯಿ ಹಾಕ್ತಾರೆ.
ಅಯ್ಯೋ, ಅವ್ರು ಮುಯ್ಯೇನು ಬೇಡ ಹೋಗು, ಪ್ರೀತಿಯಿಂದ ಬಂದು ಊಟ ತಿನ್ಕೊಂಡು ಹೋಗ್ಲಿ ಸಾಕು. ಆ ಮುಯ್ಯಾಗೆ ನೀವು ಬದುಕ್ತಾ ಇಲ್ಲ.
ಅದೇ ಅದೇ, ಹ್ಞೂ ಅದೇಳು ಮುಖ್ಯವಾಗಿ. ಈ ಅಪ್ಪನಾದ್ರೆ ಕೊಟ್ಬಿಡ್ತಾನೆ ಎತ್ತೆತ್ತಿ. ಹ್ಞೂ, ಅವ್ರು ಕೊಡ್ಬೇಕಲ್ಲ, ಕೊಡೋದಂಗಿರ್ಲಿ, ಅವ್ರ ಹತ್ರ ಇರ್ಬೇಕಲ್ಲ ಗತಿ.
ಹೋಗು ಹೋಗು, ಹ್ಞೂ ಹೋಗು, ಅಲ್ಲಿ ಬರೋ ನೆಂಟರಿಗೆ ಮಾತಾಡ್ಸೋಗು.
ಹುಷಾರು, ಮುಯ್ ದುಡ್ಡು ನಿನ್ನ ಹತ್ರ ಇಕ್ಕ.
ನಾನೊಂದು ಹೇಳಿದ್ರೆ ಈ ಅಮ್ಮನೊಂದು ಹೇಳ್ತಾಳೆ, ಕರ್ಮ. ಅಲ್ಲ, ಈ ಪ್ರಸಾದ್ನ ಆ ಕೃಷ್ಣಪ್ಪನ ಅದು ಎತ್ತೋಗ್ಬಿಟ್ರು. ನೆನ್ನೆ ಸಾಯಂಕಾಲ ನೋಡಿರೋದನ್ನ ಅವ್ರನ್ನ. ಯಾರನ್ನ ಬಂದ್ರೆ ಕೇಳ್ತೀನಿ ತಡಿ.
ಏನತ್ತೆ ನಿನ್ನ ಬಿಟ್ಬಿಟ್ಟವ್ರು ಇಲ್ಲಿ?
ಊನ ದೊಡ್ಡನೆ ದೊಡ್ಡನೆ ಬರ ಇಲ್ಲಿ.
ಯಾಕತ್ತೆ?
ಲೇ, ಆ ಪ್ರಸಾದ್ನ ಎತ್ತೋದ್ನ?
ಅವರೆಲ್ಲ ಅಡಿಗೆ ಮನೆ ಹತ್ರ ಅವರ ಕೃಷ್ಣಣ್ಣನು ಪ್ರಸಾದ್ನ ಇಬ್ರು.
ಅಯ್ಯ, ಸಾನಾಗಿನ ಮಾಡ್ಕೊಬೇಕಾಗಿತ್ತಾನೆ.
ಮಾಡ್ಕೊಂಡು ಹೋದ್ರೆ ಅವ್ರು ಬೆಳಗ್ಗೆನೆ.
ಮತ್ತೆ ಈ ಕಡೆಗೆ ಬರ್ತೀರನೇ ಅವನೇ?
ಅಲ್ಲಿ ಯಾರು ಇಲ್ಲಲ್ಲ, ಎಲ್ಲ ಇಲ್ಲೇ ಓಡಾಡ್ತಾವ್ರೆ, ಅಲ್ಲಿ ಯಾರು ಇಲ್ಲ, ಅದಕ್ಕೆ ಅಲ್ಲೇ ಅವ್ರವ್ರು.
ಎಲ್ಲ ಒಂದತ್ರ ಬಿದ್ದಿರ್ಲಿ ಬಿಡು. ಹಾಂ,
ಏನತ್ತೆ ನೀನು ಬಿಟ್ಬಿಟ್ಟು ಹೋಗೋರೆ, ಎಲ್ಲ ಹತ್ತದ್ರ?
ಎಲ್ಲ ಒಂದೊಂದು ಕೆಲ್ಸಕ್ಕೆ ಮಾಡ್ತಾವ್ರಪ್ಪ.
ಸರಿ, ಹುಷಾರತ್ತೆ.
ಹ್ಞೂ ನೋಡ್ಕೊತೀನಿ ಹೋಗಿ, ಹುಡುಗ್ರಿನ್ನ ಯಾರೂ ಬಂದಿಲ್ಲ. ಅಯ್ಯೋ ಹೋಗಮ್ಮ, ನನಗೆ ಆತ ಇರೋ ಸಂತೋಷಕ್ಕೆ ಏನು ಮಾಡ್ಬೇಕನ್ನೋದೇ ತಿಳಿತಾ ಇಲ್ಲ ನನಗೆ. ಹ್ಞೂ, ಆತ ಇರೋ ಸಂತೋಷಕ್ಕೆ ಒಂದು 100 ಒಬ್ಬಟ್ಟು ತಿಂಬಿಡ್ಬೇಕು ಅನಿಸ್ತದೆ. ಎಲ್ಲರೂ ಬಾಯಿ ತುಂಬ ಬಂದು ಅತ್ತೆ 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 ಅಂತ ಕೂಗ್ತಾರೆ. ಹಾಂ, ಏನು ಪುಣ್ಯ ಮಾಡಿದ್ದೆ ಇಂಥ ದೊಡ್ಡ ಮನೆಗೆ ನನ್ನ ಮಗಳಾಗಿ ಹುಟ್ಟಕ್ಕ. ಎಲ್ಲಿ ಹುಟ್ಟಿದಿಂತಕ್ಕ, ಯಾರೋ ಪರದೇಶಿ ನಾನು. ಹೌದು, ಈ ಸರೋಜಿ ಅನ್ನೋಲ್ಲ ಅದು ಎತ್ತೊಳ್ಟೋಗ್ಬಿಟ್ಲ, ಪತ್ತನೇ ಇಲ್ಲ. ಇದ್ಯಾರು ಪೊಲೀಸ್ ಹುಡುಗಿ? ಯಾರಮ್ಮಯ್ಯ? ನಾನಾ ಶಾನ್ ಬಗ್ರ ಮಗಳು. ಓ ಹೌದಾ, ಮದುವೆ ಆಗೈತೆ ನಿಂತ? ಇಲ್ಲ ಇಲ್ಲ, ಮದುವೆ ಆಗೋ ಇಂಟ್ರೆಸ್ಟ್ ಇಲ್ಲ. ಅಯ್ಯೋ, ನಿಮ್ಮ ಅಪ್ಪನ ಕೇಳಮ್ಮ, ಒಳ್ಳೆ ಕಡೆ ಗಂಡು ನೋಡಿ ಮದುವೆ ಮಾಡ್ತಾನೆ. ಇಲ್ಲ ಇಲ್ಲ, ನನ್ನ ಬ್ಯಾಚುಲರು. ಹ್ಞೂ, ನನ್ನ ಬ್ಯಾಚುಲರೇ, ಆವತ್ತಿಂದ ಇವತ್ತಿನವರೆಗೂ ಬ್ಯಾಚುಲರೇ. ಒಂದ್ಸರಿ ಈ ಸ್ಟೋರಿಯಲ್ಲಿ ನಾನು ಮದುವೆ ಮಾಡಿದ್ರು, ಬಟ್ ಅದು ಸೆಟ್ ಆಗಲಿಲ್ಲ, ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಟ್ಟು ನಾನು ಇನ್ನು ಮುಂದೆ ಬ್ಯಾಚುಲರಾಗೇ ಇರ್ತೀನಿ.
ಓ ಹೌದಾ? ಒಬ್ಬ ಹುಡುಗನ ಅವನೇ, ಚೆನ್ನಾಗವನೇ ಹುಡುಗನ. ಹ್ಞೂ, ಇಂಜಿನಿಯರಿಂಗ್ ಓದ್ತಾವನೆ.
ಇಂಜಿನಿಯರು ಯಾರು?
ನನ್ನ ಮಗನು ಪ್ರಸಾದ್ನು.
ಓ, ಸ್ಪೆಕ್ಸ್ ಹಾಕೊಂಡಲ್ಲ ಅಡುಗೆ ಮನೆ ಹತ್ರ ಅವನಲ್ಲ ಅವನಾ?
ಹ್ಞೂ, ಅವನೇ ಅವನೇ ನನ್ನ ಮಗನಮ್ಮ, ಬಂಗಾರ ಮಗನು. ಹ್ಞೂ, ಇಂಜಿನಿಯರ್ ಓದ್ತಾವನೆ.
ಅಯ್ಯೋ, ಇಂಜಿನಿಯರ್ ಅಲ್ಲಮ್ಮ ಅವನು ಓದ್ತಾ ಇರೋದು.
ಏ, ಇಂಜಿನಿಯರ್ ಓದ್ತಾ ಇರೋದು. ಹ್ಞೂ, ಇಷ್ಟಿನಿಂದ ಬೆಂಗಳೂರಾಗಿದ್ನು, ನನ್ನ ಹತ್ರ ಬಂದು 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 ಕಾಸಿಸ್ಕೊಂಡು ಹೋಗೋನು. ಹ್ಞೂ.
ಪಾಪ ಅವನಿನ್ನ SLCನೇ ಪಾಸ್ ಆಗಿಲ್ಲ, ಇಂಜಿನಿಯರಿಂಗ್ ಓದ್ತಾನೆ.
SLC ಅಂದರೆ?
10ನೇ ಕ್ಲಾಸು.
ಅಯ್ಯೋ ಅಮ್ಮಯ್ಯ, ಕೆಲ್ಸ ನೋಡು. ಹ್ಞೂ, 10ನೇ ಕ್ಲಾಸ್ ಪಾಸಾಗಿ, 12ನೇ ಕ್ಲಾಸ್ ಪಾಸಾಗಿ, ಆಮೇಲೆ 13, 14, 15 ಪಾಸಾಗಿ ಇವಾಗ ಇಂಜಿನಿಯರಿಂಗ್ ಓದ್ತಾ ಇರೋದು ಅವನು.
ನಿಮ್ಮ ಮಗ ನಿಮ್ಮನ್ನ ಚೆನ್ನಾಗಿ ಬಕ್ರ ಮಾಡ್ತಾವನೆ.
ಯಾಕ ಹಂಗೆ ಹೇಳ್ತಾ ಇದೀಯಾ?
ಇನ್ನ SLCನೇ ಪಾಸ್ ಆಗಿಲ್ಲ. ಹ್ಞೂ, SLCನೇ ಪಾಸ್ ಆಗಿಲ್ಲ. 12 ಸತಿ ಕಟ್ಟಿದಂತೆ SLC pass ಮಾಡೋಕ್ಕೆ 12 ಸತಿನೂ ಫೇಲ್ ಆಗವನೆ.
ಅಯ್ಯೋ, ಇದೇನು ಹಿಂಗೆ ಹೇಳ್ತಾ ಇದೀಯಾ? ಅವನು ನಾನು ಬೆಂಗಳೂರಾಗ ಓದ್ತಾ ಇದ್ದೀನಿ ಓದ್ತಾ ಇದ್ದೀನಿ ಅಂತ ಯಾವಾಗಲೂ ಕಾಸಿಸ್ಕೊಂಡು ಹೋಗ್ತಾ ಇದ್ನ.
ಸರಿಯಾಗಿ ವಿಚಾರಿಸ್ಕೊ, ಸರಿಯಾಗಿ ವಿಚಾರಿಸ್ಕೊ. ಹ್ಞೂ, ಎಲ್ಲಿ ಓದ್ತಾ ಇದ್ನ ಏನ್ ಕತೆನೋ.
ಅಯ್ಯೋ, ಇವನು ಅಟ್ಟು ತೋಗ ನಂಗೆ ಮೋಸ ಮಾಡ್ಬಿಟ್ನ ನನ್ನ ಮಗನು. ಹಾಂ, ಎಂತ ಮೋಸ್ಕರ್ ನನ್ನ ಮಗನು.
ಹ್ಞೂ, ಇಂಜಿನಿಯರ್ ಓದ್ತಾ ಇಲ್ಲ, ಯಾವುದು ಓದ್ತಾ ಇಲ್ಲ.
ಮತ್ತೆ ಬೆಂಗಳೂರಾಗ ಮನೆ ಮಾಡಿದ್ದೀನಿ, ಓದ್ತಾ ಇದ್ದೀನಿ ನಾನು. ಮನೆ ಬಾಡಿಗೆ ಕಾಸು ಕೊಡಮ್ಮ, ಕಾಲೇಜಿಗೆ ಕಟ್ಟಬೇಕು ಕಾಸು ಕೊಡಮ್ಮ ಅಂತ ಯಾವಾಗಲೂ 30-40 ಸಾವಿರ ಇಸ್ಕೊಂಡು ಹೋಗೋನು ನನ್ನ ಹತ್ರ. ಹಾಂ, ಇದೆಂತ ಮೋಸ ಮಾಡ್ಬಿಟ್ನು ನಂಕ?
ಇಲ್ಲ ಇಲ್ಲ, ವಿಚಾರಿಸ್ಕೊ ಸರಿಯಾಗಿ.
ಪ್ರಸಾದ, ನಿನ್ನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ. ಹ್ಞೂ, ಇದೆಲ್ಲ ಹಂಗೆ ಮುಗಿಲೆ, ಊರಿಗೆ ನಡಿ, ಆಮೇಲೆ ನಿಂಗೆ ಒಂದು ಗತಿ ಕಾಣಿಸ್ತೀನ. ನಿನ್ನಂತೂ ಸುಮ್ಮನೆ ಬಿಡಲ್ಲ. ಎಂತ ಮೋಸ ಮಾಡ್ಬಿಟ್ನು ಮೋಸ್ಕರ್ನು.
ಇದ್ಯಾರ ಬೋರ್ಡ್ ಬೊಮ್ಮಕ್ಕನು? ವಾ, ಯಾವ್ರಮ್ಮ?
ಅದಕ್ಕಪ್ಪ ಮುಸ್ಲಪ್ಪ, ಅವಾಗೆ ಮರ್ತೋಗ್ಬಿಟ್ಟೆ ನನ್ನನ್ನು. ಯಾಕ, ನನ್ನ ಮಗ ನಿಮ್ಮ ಮನೆಗಿದ್ದಾಗ ಎಳ್ಕೊಂಬರಿಲ್ಲ ನಾನು?
ಓ, ಬೊಡ್ಡಿ ಬಂಗಾರಮ್ಮನು. ಓ, ಮರ್ತೋಗ್ಬಿಟ್ನಿ ಮರ್ತೋಗ್ಬಿಟ್ನಿ. ನನ್ನ ಮಗಳೇಲಮ್ಮ?
ನಿನ್ನ ಮಗಳ ನಮ್ಮ ಮನೆ ಒಳಗಡೆ ಮೇಲೆ ಕುತ್ಕೊಂಡವಳೆ.
ಓ, ಅದೇನಮ್ಮ ಹಂಗೆ ಮಾತಾಡ್ತಿ? ಸರಿಯಾಗಿ ಮಾತಾಡಮ್ಮ.
ಯಾವ ಬಂದಿರೋ ಕೆಲಸ ನೋಡ್ಕೊಂಡು ಹೋಗು. ದೇವ್ರ ನೋಡಿ ಕೈ ಮುಗಿಯಕ್ಕೆ ಬಂದಿದೆಯಲ್ಲ, ಕೆಲಸ ನೋಡ್ಕೊಂಡು ಹೋಗು. ನಿನ್ನ ಮಗಳ ಸುದ್ದಿ ನನ್ಗೇನಾಗಬೇಕು? ಹಾಂ, ಯತ್ನಾಶ್ ಹೋಗಿ ಓದ್ಲ, ಯಾರಿಂದ ಓದ್ಲ, ಯಾರು ತಿಳಿದ್ವಾ?
ಅಯ್ಯೋ ಭಗವಂತ, ನನ್ನ ಮಗಳು ನಿಮ್ಮನೆಗೆ ಅವಳೆ ಅಂತ ಅನ್ಕೊಂಡಿದ್ನಲ್ಲಮ್ಮ, ನೀನು ನೋಡಿದ್ರೆ ಹಿಂಗಂತ ಇದೆಯಾ?
ಯಾವ ಮಗಳು ನಮ್ಮ ಮನೆಗೆ ಬರಿಲ್ಲ. ಹ್ಞೂ, ಕೆಲಸ ನೋಡ್ಕೊಂಡು ಹೋಗು.
ಬಟ್ಟೆ ಬರೆ ಎಲ್ಲ ಎತ್ಕೊಂಡು ಬಂದಿದ್ಲಲ್ಲಮ್ಮ?
ಎತ್ಕೊಂಡು ಬಂದಿದ್ಲು, ಸರಿಯಾಗಿ ಹೋಗುದ್ನಿ ಓದ್ಲು. ಹ್ಞೂ, ಎತ್ಕೊಂಡು ಯತ್ನಾಶ ಹೋಗೋದ್ಲ, ಯಾರು ತಿಳಿದ್ವಾ?
ಅಯ್ಯೋ, ಎಂಥ ಕೆಲಸ ಆಗೋಯ್ತು?
ಎಂಥ ಕೆಲಸನೂ ಇಲ್ಲ, ಅಂಥ ಕೆಲಸನೂ ಇಲ್ಲ, ಹೋಗು.
ಪೊಲೀಸ್ ಕಂಪ್ಲೇಂಟ್ ಏನೋ ಕೊಡ್ತೀನಿ.
ಪೊಲೀಸ್ ಕನೆ ಹೇಳೋಗು, ಮಿಲ್ಟ್ರಿ ಕನೆ ಹೇಳೋಗು, ನಂಗೇನಾಗಬೇಕು?
ಅಯ್ಯೋ, ನಾನೆಲ್ಲ ಇವ್ರ ಮನೆಗೆ ಅವಳೆ ಅನ್ಕೊಂಡಿದ್ನಿ, ಎತ್ತೋಗ್ಬಿಟ್ಲು ನನ್ನ ಮಗಳು.
ಹ್ಞೂ, ನಮ್ಮ ಮನೆಗೆ ಇಕ್ಕಣಗ ಪಾಪ, ನಮ್ಮ ಮನೆ ಸೊಸೆ ನೋಡು, ನಮ್ಮ ಮನೆಗೆ ಇಕ್ಕಂತೀನಿ. ನೋಡ್ದಂಗೆ ಮುಸ್ಲನ್ ಹೆಂಗವ್ನೆ.
ಮುಂದುವರಿಯುವುದು.